ಅದು ಮಂಗಳೂರಿನ ಹೊರವಲಯದಲ್ಲಿ ಬ್ಲಾಸ್ಟ್ ಆದಾಗ ಆತ ಎಲ್ಲೋ ತಗೊಂಡೋಗಿ ಬ್ಲಾಸ್ಟ್ ಮಾಡೋದಕ್ಕೆ ತಗೊಂಡು ಹೋಗ್ತಾ ಇದ್ದ ಕುಕ್ಕರ್ ಬಾಂಬ್, ಆದ್ರೆ ಆ ಸ್ಥಳದಲ್ಲಿ ರಸ್ತೆ ಮಧ್ಯದಲ್ಲೇ ಬ್ಲಾಸ್ಟ್ ಆಯ್ತು ಅಂದಿದ್ರು. ಆದ್ರೆ ಧರ್ಮಸ್ಥಳ ದೇವಾಲಯವನ್ನ ಆತ ಬ್ಲಾಸ್ಟ್ ಮಾಡೋಕೆ ತಗೊಂಡು ಹೋಗ್ತಾ ಇದ್ದ ಅನ್ನೋದು ಕೂಡ ಈಗ ಬಹಳ ಆತಂಕಕಾರಿ ವಿಷಯ. ಹಾಗಾದ್ರೆ ಇವರ ಟಾರ್ಗೆಟ್ ಬೇರೆ ಯಾವ ಯಾವ ಸ್ಥಳಗಳ ಆಗಿತ್ತು ಅನ್ನೋದು, ಯಾಕಂದ್ರೆ ಸರ್ವೆ ನಡೆಸಿದ್ದಾರೆ ಪ್ರತಿ ರಾಜ್ಯದಲ್ಲೂ ಕೂಡ ಯಾವ್ಯಾವ ಸ್ಥಳಗಳಲ್ಲಿ ಬ್ಲಾಸ್ಟ್ ಮಾಡಬೇಕು ಅಂತ. ಹಾಗಾದ್ರೆ ಈ ಲಿಸ್ಟ್ ಅಲ್ಲಿ ಇನ್ನೂ ಕೆಲವು ಪ್ರಮುಖ ಸ್ಥಳಗಳಿರ್ಬೋದಾ? ಇದೊಂದು ಫೇಲ್ಯೂರ್ ಏನಾಯ್ತು, ಟಾರ್ಗೆಟ್ ಇದ್ದಿದ್ದು ಧರ್ಮಸ್ಥಳ, ಆದ್ರೆ ರಸ್ತೆ ಮಧ್ಯದಲ್ಲೇ ಆಟೋದಲ್ಲಿ ಏನ್ ಬ್ಲಾಸ್ಟ್ ಆಯ್ತು, ಅದಾದ ನಂತರ ಪ್ಲಾನ್ ಏನಾದ್ರೂ ಸ್ಥಗಿತ ಆಗಿರ್ಬೋದಾ? ಯಾಕಂದ್ರೆ ಶಾರಿಕ್ ಕೂಡ ಅರೆಸ್ಟ್ ಆಗ್ತಾನೆ.
ಶ್ವೇತಾ, ಅಂದ್ರೆ ನಮಗೆ ಆರಂಭಿಕ ಮಾಹಿತಿ ಬಂದಂತದನ್ನ ನೋಡ್ತಾ ಹೋದ್ರೆ ಅಲ್ಲಿ ಕದ್ರಿ ದೇವಸ್ಥಾನದ ಮೇಲೆ ಟಾರ್ಗೆಟ್ ಅನ್ನ ಮಾಡಲಾಗಿತ್ತು ಅನ್ನುವಂಥದ್ದು, ಕಟೀಲು ದೇವಸ್ಥಾನದ ಮೇಲೆ ಟಾರ್ಗೆಟ್ ಅನ್ನ ಮಾಡಲಾಗಿತ್ತು ಅನ್ನುವಂಥದ್ದು, ಮತ್ತೆ ಈ ದೇವಾಲಯಗಳು ಸೇರಿದಂತೆ ಪ್ರಮುಖ ದೇವಾಲಯಗಳು ಇವರ ಟಾರ್ಗೆಟ್ಗಳು ಆಗಿತ್ತು ಅನ್ನುವಂಥದ್ದು ಆರಂಭಿಕ ಹಂತಗಳಲ್ಲಿ ಸಿಗ್ತಾ ಇತ್ತು. ಆದ್ರೆ ಇಡೀ ಈ ರಿಲೀಸ್ ಮಾಡಿರುವಂಥ ಪ್ರೆಸ್ ನೋಟ್ ಅಲ್ಲಿ ಅವರು ಧರ್ಮಸ್ಥಳದ ಮಂಜುನಾಥ ದೇವಾಲಯವನ್ನೇ ಟಾರ್ಗೆಟ್ ಮಾಡಿದ್ರು ಅನ್ನುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಕೇವಲ ಕರ್ನಾಟಕ ಮಾತ್ರ ಅಲ್ಲ, ಪಕ್ಕದ ರಾಜ್ಯಗಳಾದ ಕೇರಳ ಮತ್ತೆ ತಮಿಳುನಾಡಲ್ಲಿಯೂ ಕೂಡ ಇವರು ಕೆಲವೊಂದಷ್ಟು ಸರ್ವೆಗಳನ್ನ ಮಾಡಿದ್ದಾರೆ. ಅಲ್ಲಿಯೂ ಕೂಡ ಪ್ರಮುಖ ದೇವಾಲಯಗಳನ್ನ ಟಾರ್ಗೆಟ್ ಮಾಡಿದ್ರು ಅನ್ನುವಂಥದ್ದು ಕೂಡ ಈ ಪ್ರಮುಖವಾದಂತಹ ಒಂದು ತಯಾರಿಗಳಿತ್ತು ಅಥವಾ ಸಂಚಿನಲ್ಲಿತ್ತು. ಆದ್ರೆ ಅವತ್ತು ಕಂಕನಾಡಿಯಲ್ಲಿ 2022 ನವೆಂಬರ್ 19ನೇ ತಾರೀಕು ಏನು ಬ್ಲಾಸ್ಟ್ ಆಗುತ್ತೆ ಸಂಜೆ 4:40 ಸುಮಾರಿಗೆ, ಆ ಒಂದು ಬಾಂಬ್ ತೆಗೆದುಕೊಂಡು ಹೋಗ್ತಾ ಇದ್ದದ್ದು ಧರ್ಮಸ್ಥಳಕ್ಕೆ ಅನ್ನುವಂಥದ್ದು ಈಗ ಇಡಿ ಅಧಿಕಾರಿಗಳು ಕಲೆ ಹಾಕಿರುವಂತಹ ಮಾಹಿತಿಗಳು, ದಾಖಲೆಗಳು ಮತ್ತೆ ಅದೆಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಿರುವಂತದ್ದು. ಅಂದ್ರೆ ಕರ್ನಲ್ ಕಳಿಸಿದಂತ ಲಕ್ಷಾಂತರ ರೂಪಾಯಿ ಹಣ ಏನಿದೆ ಅದು ಬೇರೆ ಬೇರೆ ರೀತಿಯಾಗಿ ಬಳಕೆ ಆಗಿದೆ. ಮೈಸೂರಿನ ಎಲ್ಲೋ ಒಂದ್ ಕಡೆ ಅಡಗು ತಾಣಗಳಲ್ಲಿ ಅಂದ್ರೆ ಹೈಡೌಟ್ಗಳಲ್ಲಿ ಅವರೆಲ್ಲ ಒಂದ್ ಕಡೆ ಮನೆಗಳು ಮಾಡ್ಕೊಂಡಿರುವಂತಹದ್ದು, ಯಾರಿಗೂ ಗೊತ್ತಾಗದ ರೀತಿ ಜನಸಾಮಾನ್ಯರ ಮಧ್ಯೆ ಇದ್ಕೊಂಡು ಓಡಾಡಿಕೊಂಡು ಬೇರೆ ಬೇರೆ ಸ್ಥಳಗಳನ್ನ ಅವರು ಹೋಗಿ ನೋಡ್ತಾರೆ. ನಾವು ಎಲ್ಲಿ ಹೋದ್ರೆ ಯಾವ ರೀತಿಯಾದ ಬಾಂಬನ್ನ ಇಲ್ಲಿ ಎಲ್ಲಿ ಪ್ಲಾಂಟ್ ಮಾಡಿದ್ರೆ ಎಲ್ಲಿ ದೊಡ್ಡ ಮಟ್ಟದ ಒಂದು ಏನು ಅನಾಹುತಗಳನ್ನ ನಾವು ಸೃಷ್ಟಿ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದಷ್ಟು ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ರು ಅನ್ನುವಂಥದ್ದು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಧರ್ಮಸ್ಥಳದ ದೇವಾಲಯವನ್ನ ಟಾರ್ಗೆಟ್ ಮಾಡಿದ್ರು ಅನ್ನುವಂಥದ್ದು ಈಗ ದೊಡ್ಡ ಚರ್ಚೆಗೆ ಕಾರಣ ಆಗ್ತಾ ಇರುವಂತದ್ದು. ಅದರ ಜೊತೆಗೆ ಈ ಒಂದು ಕೃತ್ಯದ ಹಿಂದಿರುವಂತವ್ರು ಯಾರು, ಕೇವಲ ಇದಷ್ಟೇನಾ ಅಥವಾ ಇನ್ನೂ ಬೇರೆ ಬೇರೆ ರೀತಿಯಾದಂಥ ಕೃತ್ಯಗಳನ್ನ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದಾರಂತದ್ದಾಗ್ಲಿ, ಅಥವಾ ಇನ್ನು ಈ ಒಂದು ಏನು ಸಂಚಿನ ಭಾಗ ಏನಿದೆ ಅದಿನ್ನು ಮುಂದುವರೆದಿದೆಯಾ, ಅಥವಾ ಈ ಉಗ್ರರು ಏನಾದರೂ ಬೇರೆ ರೀತಿಯಾದ ಪ್ಲಾನ್ ಅಲ್ಲಿ ಇದ್ದಾರಾ, ಅದನ್ನ ಕೂಡ ತಡೆಗಟ್ಟುವಂತದ್ದು ಕೂಡ ಇಡಿ NIA ಅಧಿಕಾರಿಗಳಿಗೆ ಆಗಲಿ ಇಡಿ ಅಧಿಕಾರಿಗಳಿಗೆ ಇರುವಂತಹ ಒಂದು ಚಾಲೆಂಜಿಂಗ್. ಹಾಗಾಗಿ ತನಿಖೆಯನ್ನ ತೀವ್ರವಾಗಿ ಮುಂದುವರಿಸಿದ್ದಾರೆ. ಅಂದ್ರೆ ಆಳಕ್ಕೆ ಇಳಿದು ಎಲ್ಲ ಅಂಶಗಳನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಎಲ್ಲ ಮಾಹಿತಿಗಳನ್ನ ಬಹಿರಂಗಪಡಿಸುವಂತ ನಿಟ್ಟಿನಲ್ಲಿ ಇಡಿ ಅಧಿಕಾರಿಗಳು ಮುಂದಾಗಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಹಣಕಾಸಿನ ಮೂಲಗಳೇನು, ಇವರ ಸಂಚೇನು, ಇದರ ಹಿಂದೆ ಯಾರಿದ್ದಾರೆ, ಮುಂದೆ ಯಾವ ರೀತಿಯಾದ ಅನಾಹುತಗಳನ್ನ ಮಾಡಲಿಕ್ಕೆ ಅವರು ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದಾರೆ, ಇದೆಲ್ಲವನ್ನೂ ಕೂಡ ಇಡಿ ಮತ್ತೆ NIA ಅಧಿಕಾರಿಗಳು ತನಿಖೆಯನ್ನು ಮುಂದುವರಿಸ್ತಾ ಇರುವಂತದ್ದು.
Okay,
ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ಧರ್ಮಸ್ಥಳದಲ್ಲಿ ಈ ರೀತಿಯಾದಂತಹ ಒಂದಷ್ಟು ಏನೋ ಸುದ್ದಿಗೆ ಕಾರಣ ಆಗಿರೋದ್ರಿಂದ ಇಂತಹ ಸಂದರ್ಭದಲ್ಲಿ ಈ ವಿಚಾರವನ್ನ ಇಡಿ ಏನೋ ಮಾಹಿತಿಗಳನ್ನು ನೀಡಿರುವಂತದ್ದು ಒಂದಷ್ಟು ಮತ್ತಷ್ಟು ರೀತಿಯಾದಂತಹ ಉಗ್ರರು ಧರ್ಮಸ್ಥಳವನ್ನು ಕೂಡ ಟಾರ್ಗೆಟ್ ಮಾಡಿದ್ರು ಅನ್ನುವಂತಹ ವಿಚಾರಗಳು ಈಗ ಸಾಕಷ್ಟು ಚರ್ಚೆಗೆ ಬಂದಿರುವಂತದ್ದು, ಮುನ್ನೆಲೆಗೆ ಬಂದಿರುವಂತಹದ್ದು. Shweta.
yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅನ್ನ ಡಿಸಿಎಂ ಸಣ್ಣ ಘಟನೆ ಅಂದ್ರು. ಈಗಲಾದ್ರೂ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ಲಿ ಅಂತ ಇಡಿ ವರದಿಯ ಕುರಿತು ಬಿವೈ ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಪದೇ ಪದೇ ಈ ರೀತಿ ನಡೀತಾ ಇದೆ, ಬಹಳ ಹಿಂದಿನಿಂದಲೂ ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಆದ್ರೂ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ವಿಜಯೇಂದ್ರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈಗಲಾದ್ರೂ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ಲಿ ಅಂತ ವಿಜಯೇಂದ್ರ ರಿಯಾಕ್ಟ್ ಮಾಡಿದ್ದಾರೆ. ಬಹಳ ಹಿಂದಿನಿಂದಲೂ ನಾವು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಪದೇ ಪದೇ ದಕ್ಷಿಣ ಕನ್ನಡ ಭಾಗದಲ್ಲಿ ಈ ರೀತಿ ನಡೀತಾ ಇದೆ, ಇನ್ಮೇಲಾದ್ರೂ ಈ ಬಗ್ಗೆ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ಲಿ ಅಂತ ವಿಜಯೇಂದ್ರ ಹೇಳಿಕೆ ಕೊಟ್ಟಿದ್ದಾರೆ.
ತಾವು ಹೇಳಿದಾಗೆ ಹಿಂದೆ ರಾಜ್ಯ ಸರ್ಕಾರ SIT ಮಾಡಿದಂಥ ಸಂದರ್ಭದಲ್ಲಿ ನಾವು ಸ್ವಾಗತವನ್ನು ಕೂಡ ಮಾಡಿದ್ವಿ. ಏನು ಧರ್ಮಸ್ಥಳ ಈ ಘಟನೆ ವಿಚಾರದಲ್ಲಿ ಒಂದು ಪಾರದರ್ಶಕವಾಗಿರ್ತಕ್ಕಂಥ, ಒಂದು ಸಮಗ್ರವಾಗಿರ್ತಕ್ಕಂಥ ತನಿಖೆ ಆಗಬೇಕು ಅಂತ ಹೇಳಿ ಕೂಡ ನಾವು ಹೇಳಿದ್ವಿ. ಪತ್ರಕರ್ತರ ಮೇಲೆ ದಾಳಿ ಮಾಡಿರುವಂಥದ್ದು, ಹಲ್ಲೆ ಮಾಡಿರುವಂಥದ್ದು ಇದೆಲ್ಲವೂ ಕೂಡ ಅಕ್ಷಮ್ಯ ಅಪರಾಧ. ಏನೇ ಸರಿ ತಪ್ಪುಗಳಿದ್ರು ಕೂಡ ಯಾರೂ ಕೂಡ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ರಾಜ್ಯ ಸರ್ಕಾರ, ಮಾನ್ಯ ಗೃಹ ಸಚಿವರು, ಪತ್ರಿಕಾ ರಂಗ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ಒಂದು ನಾಲ್ಕನೇ ಒಂದು ಅಂಗ. ಅವರಿಗೆ ಅವರ ಮೇಲೆ ಇವತ್ತು ಹಲ್ಲೆ ನಡೀತದೆ, ಧಕ್ಕೆ ತರುವಂತ ಕೆಲಸ ಆಗಿದೆ ಅಂತ ಹೇಳಿದ್ರೆ ಅಕ್ಷಮ್ಯ ಅಪರಾಧ. ಇದ್ರ ಬಗ್ಗೆ ಮಾನ್ಯ ಗೃಹ ಸಚಿವರು ಇದ್ರ ಬಗ್ಗೆ ತತ್ಕ್ಷಣ ಕ್ರಮನ ಕೈಗೊಳ್ಳಬೇಕು. ಯಾರೇ ತಪ್ಪು ಮಾಡಿದ್ರು ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಕ್ರಮನ ಕೈಗೊಳ್ಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತೇನೆ. ಎಲ್ಲವೂ ಕೂಡ ಪತ್ರಿಕೆಗಳು ಬಂದಿದೆ. ಆದರೆ ಒಂದ್ ಕಡೆ ಒಂದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ, ದಕ್ಷಿಣ ಕನ್ನಡದಲ್ಲಿ ಹಿಂದನೂ ಕೂಡ ಕುಕ್ಕರ್ ಬ್ಲಾಸ್ಟ್ ಆದಾಗ ಅದನ್ನು ಕೂಡ ಅದೊಂದು ಸಣ್ಣ ಘಟನೆ ಅಂತೇಳಿ ಮಾನ್ಯ DK Shivakumar ಹೇಳಿಕೆಯನ್ನು ಕೂಡ ನೀಡಿದ್ರು. ವಿಶೇಷವಾಗಿ ದಕ್ಷಿಣ ಕನ್ನಡ ಒಂದು ರೀತಿಯಂತ ಚಟುವಟಿಕೆಗಳು ಪದೇ ಪದೇ ಆಗ್ತಾ ಇರುವಂಥದ್ದು. ಆದರೆ ರಾಜ್ಯ ಸರ್ಕಾರ ಯಾವಾಗಲೂ ಸಹ ಇದನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಈಗಲಾದರೂ ಕೂಡ ಇದು ಎಚ್ಚೆತ್ತುಕೊಂಡು ಪದೇ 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 ಇವತ್ತು ರಾಜ್ಯದಲ್ಲಿ ಈ ರೀತಿಯ ಘಟನೆಗಳೇನು ನಡೀತಾ ಇದ್ದಾವೆ, ಒಂದು ಆತಂಕವನ್ನು ಸೃಷ್ಟಿ ಮಾಡ್ತಕ್ಕಂಥ, ವಾತಾವರಣವನ್ನ ಹಾಳು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಇವತ್ತು ಏನು ಆಗ್ತಾ ಇದ್ದಾವೆ, ಇದು ರಾಜ್ಯ ಸರ್ಕಾರಕ್ಕೂ ಅದು ಕೈಗೆತ್ಕೊಳ್ಬೇಕಾಗ್ತದೆ. ಅವರೇ ಅದನ್ನ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ತಾವು ಹೇಳಿದ.
ಇದು Asianet news network ಪ್ರಸ್ತುತಿ.